ನಾರಾಯಣ ನಾರಾಯಣ. ಕಂದನ ಮನ ವೀಣೆಯ ಹರಿಯೇ, ಚಂದದಿ ವೀಣೆಯ ನುಡಿಸೋ ದೊರೆಯೇ, ಕಂದನ ಮನ ವೀಣೆಯ. ಭಕ್ತಿಯ ಪಾವನ ಗಾನವ ಪಾಡುತ್ತ. ನಾರಾಯಣ ನಾರಾಯಣ. ಭಕ್ತಿಯ ಪಾವನ ಗಾನವ ಪಾಡುತ್ತ, ನಿರ್ಮಲ ಭಾವದಿ ವೀಣೆಯ ನುಡಿಸುತ್ತ. ನಿರ್ಮಲ ಭಾವದಿ ವೀಣೆಯ ನುಡಿಸುತ್ತ, ಕಂದನ ಮನ ವೀಣೆಯ ಹರಿಯೇ, ಚಂದದಿ ವೀಣೆಯ ನುಡಿಸೋ ದೊರೆಯೇ, ಕಂದನ ಮನ ವೀಣೆಯ. ನಾರಾಯಣ ನಾರಾಯಣ. ಜ್ಞಾನದ ಗೀತೆಯ ಸತ್ಯದ ರಾಗದಿ, ಜ್ಞಾನದ ಗೀತೆಯ ಸತ್ಯದ ರಾಗದಿ ಭಾವದಿ ನುಡಿಸುವ ನಿರ್ಮಲ ವೀಣೆ, ಧರ್ಮದ ಸತ್ಯದ ಅರೇ ಧರ್ಮದ ಸತ್ಯದ ಕರ್ಮದ ರೂಪವ, ಧರ್ಮದ ಸತ್ಯದ ಕರ್ಮದ ರೂಪವ, ಜ್ಞಾನದ ಲಯದೊಳು ಮೊಳಗುವ ವೀಣೆ. ನಾರಾಯಣ ನಾರಾಯಣ. ಜ್ಞಾನದ ಲಯದೊಳು ಮೊಳಗುವ ವೀಣೆ, ಕಂದನ ಮನ ವೀಣೆಯ ಹರಿಯೇ, ಚಂದದಿ ವೀಣೆಯ ನುಡಿಸೋ ದೊರೆಯೇ, ಕಂದನ ಮನ ವೀಣೆಯ, ಕಂದನ ಮನ ವೀಣೆಯ, ಕಂದನ ಮನ ವೀಣೆಯ, ವೀಣೆಯ ವೀಣೆಯ.
ನಾರಾಯಣ ನಾರಾಯಣ. ಅಂತೂ ಸತ್ಯಲೋಕಕ್ಕೆ ಹೋಗಿ ನನ್ನ ಮಾತಾಪಿತೃಗಳನ್ನು ಕಂಡು ನನ್ನ ಮನದ ಸಂದೇಹವನ್ನು ನಿವಾರಣೆ ಮಾಡಿಕೊಂಡಂತಾಯಿತು. ನಾರಾಯಣ ನಾರಾಯಣ. ಹಿಂದೆ ಸಮುದ್ರ ತೀರದಲ್ಲಿ ನಾನು ಬರುವಾಗ ಮಾನವನ ತಲೆಬುರುಡೆಯೊಂದು ನನ್ನ ಕೈ ಸೇರಿತು. ಅದನ್ನು ನೋಡುವಾಗ ವಿಚಿತ್ರ ಹಣೆಬರಹವೊಂದು ಬರೆಯಲ್ಪಟ್ಟಿತ್ತು. ಜನನಕಾಲೇ ದಾರಿದ್ರಾಣಾಂ, ಕಂಕಣಕಾಲೇ ಕಾರಗೃಹವಾಸ, ಕಿಂಚಿತ್ ಸುಖಪ್ರಾಪ್ತಿ <laughs> ಎಂಬ ಲಿಖಿತವನ್ನು ನೋಡಿ ಸಂಶಯ ಉಂಟಾಯಿತು. ಸತ್ಯಲೋಕಕ್ಕೆ ಹೋಗಿ ನನ್ನ ಪಿತನಾದ ಬ್ರಹ್ಮನನ್ನು ಈ ಬುರುಡೆಯ ವಿಚಾರವನ್ನು ಕೇಳಲು ಪಿತನಾದರೂ ಆ ಬುರುಡೆಯನ್ನು ನೋಡಿ ಈತನು ಜನ್ಮ ಜನ್ಮಾಂತರಗಳಿಂದನೂ ಕರ್ಮಭ್ರಷ್ಟನಾಗಿರುವನಂತೆ. ಅಲ್ಲದೆ ಈಗ ಪುನರ್ಜನ್ಮವನ್ನು ತಾಳಿ ರಾಜ್ಯ ಕೋಶಾದಿಗಳನ್ನು ತೊರೆದು ಕಾಡುಮೇಡುಗಳನ್ನು ಅಲೆಯುತ್ತಿರುವನಂತೆ. ನಾರಾಯಣ ನಾರಾಯಣ. ಆತನ ಬುರುಡೆಯು ನನ್ನ ಕೈ ಸೇರಿದ್ದರಿಂದ ನನ್ನಿಂದಲೇ ಆತನಿಗೆ ಮೋಕ್ಷ ಪ್ರಾಪ್ತಿಯಾಗಬೇಕೆಂದು ಪಿತನು ಆಜ್ಞಾಪಿಸಿರುವನು. ನಾರಾಯಣ ನಾರಾಯಣ. ಆಗಲಿ, ಆತನನ್ನು ಹುಡುಕಿ ಆತನಿಗೆ ಮೋಕ್ಷವು ಪ್ರಾಪ್ತಿಯಾಗುವಂತೆ ಮಾಡುವೆನು. ನಾರಾಯಣ ನಾರಾಯಣ. ಸುರಗಣ ವಂದಿತ ಮುನಿಜನ ಸೇವಿತ, ಸುರಗಣ ವಂದಿತ ಮುನಿಜನ ಸೇವಿತ, ಶೇಷ ಶಯನ ಕೌಸ್ತುಭಧಾರ. ನಾರಾಯಣ ನಾರಾಯಣ. ಶೇಷ ಶಯನ ಕೌಸ್ತುಭಧಾರ, ವೇದೋದ್ಧಾರಕ ದುರಿತ ಸಂಹಾರಕ, ವೇದೋದ್ಧಾರಕ ದುರಿತ ಸಂಹಾರಕ, ನೀಲಮೇಘ ಶ್ಯಾಮ ನಾರಾಯಣ. ನೀಲಮೇಘ ಶ್ಯಾಮ ನಾರಾಯಣ, ನೀರಜ ದಳನಯನ ನಳಿನಾಕ್ಷ. ನಾರಾಯಣ ನಾರಾಯಣ. ನೀರಜ ದಳನಯನ ನಳಿನಾಕ್ಷ, ಪೊರೆವನ ಮಾಲ ವೀಣ ಕಪಾಲ, ಪೊರೆವನ ಮಾಲ ವೀಣ ಕಪಾಲ. ನಾರಾಯಣ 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 ನಾರಾಯಣ.
ಸೃಷ್ಟಿಗಧಿಕನೇ ಸತ್ಯ ಪುರುಷನೇ. ನಾರಾಯಣ ನಾರಾಯಣ. ಸೃಷ್ಟಿಗಧಿಕನೇ ಸತ್ಯ ಪುರುಷನೇ ಮಾಧವನೇ ಮಧುಸೂದನನೇ. ಮಾಧವನೇ ಮಧುಸೂದನನೇ ನೀರಜದಳನಯನ ನಳಿನಾಕ್ಷ ಮಧು ಕೈಟಭಾರಿ ಶ್ರೀ ಮುರಾರಿ. ಮಧು ಕೈಟಭಾರಿ ಶ್ರೀ ಮುರಾರಿ ಪೊರೆವನ ಮಾಲ ದೀನ ಕಪಾಲ ಪೊರೆವನ ಮಾಲ ದಾನ ಕಪಾಲ. ನಾರಾಯಣ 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 ನಾರಾಯಣ. ನನ್ನ ತಂದೆಯು ಹೇಳಿದಂತೆ ಆತನನ್ನು ಹುಡುಕಿ ಆತನಿಗೆ ಮೋಕ್ಷವು ಪ್ರಾಪ್ತಿಯಾಗುವಂತೆ ಮಾಡುವೆನು. ನಾರಾಯಣ ನಾರಾಯಣ.
ಕ್ರೂರ ವಿಧಿಯೇ ಘೋರ ಶಾಪದಿ ನಾಡು ತೋರಿಸಿದೆಯ.
ಓಹೋ, ದೂರದಲ್ಲಿ ಯಾರೋ ಯಾತನೆ ಪಡುತ್ತಾ ಇತ್ತಲೇ ಬರುತ್ತಿರುವವರು. ಬರಲಿ, ವಿಚಾರವೇನೆಂಬುದನ್ನು ಅರಿತು ಕಾರ್ಯೋನ್ಮುಖನಾಗುವೆನು. ನಾರಾಯಣ ನಾರಾಯಣ.
ಕ್ರೂರ ವಿಧಿಯೇ ಘೋರ ಶಾಪದಿ ನಾಡ ತೋರಿಸಿದೆಯ. ವಿಧಿ ವಿಧಿ ಕಾಡ ಸೇರಿದೆಯ. ವಿಧಿಯೇ.
ನಾರಾಯಣ ನಾರಾಯಣ
ಕ್ರೂರ ವಿಧಿಯೇ ಘೋರ ಶಾಪದಿ ನಾಡು ತೋರಿಸಿದೆಯ ವಿಧಿ ಕಾಡ ಸೇರಿದೆಯ
ನಾರಾಯಣ
ಪರಮಾತ್ಮ. ಹಾ ಪರಮಾತ್ಮ, ಕ್ರೂರ ವಿಧಿಯೇ ಘೋರ ಶಾಪದಿ ನಾಡು ತೋರಿಸಿದೆಯ ವಿಧಿ ಕಾಡು ಸೇರಿದೆಯ ಪರಮಾತ್ಮ. ಹಾ ವಿಧಿಯೇ, ಹಾ
ನಾರಾಯಣ ನಾರಾಯಣ.
ಪರಮಾತ್ಮ, ನಿನ್ನ ಬಲೆಗೆ ನನ್ನ ಸಿಲುಕಿದೆ ಪರಮಾತ್ಮ, ನಿನ್ನ ಬಲೆಗೆ ನನ್ನ ಸಿಲುಕಿದೆ ಕಾಡ ಸೇರಿಸಿದೆ ವಿಧಿ ನಾಡ ತೋರಿಸಿದಯ್ಯ. ಕ್ರೂರ ವಿಧಿಯೇ ಘೋರ ಶಾಪದಿ ನಾಡು ತೋರಿಸಿದೆಯ ವಿಧಿ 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 ವಿಧಿ. ಹಾ ವಿಧಿ, ವಿಧಿಯಾಟವನ್ನು ಬಲ್ಲವರು ಯಾರು? ಅಯ್ಯೋ, ನನ್ನ ಪ್ರಾಚೀನ ಕರ್ಮವೇ, ನನ್ನ ಪ್ರಾಚೀನ ಕರ್ಮ. ರಾಜ್ಯದ ಆಸೆಗೋಸ್ಕರವಾಗಿ ನನ್ನ ಅಣ್ಣ ತಮ್ಮಂದಿರು ನನ್ನ ರಾಜ್ಯ ಕೋಶಾದಿಗಳನ್ನು ಕಿತ್ತುಕೊಂಡು ನನ್ನನ್ನು ಅಂಧನನ್ನಾಗಿ ಮಾಡಿ ಈ ಈ ಘೋರಾರಣ್ಯದಲ್ಲಿ ತಳ್ಳಿ ಹೋದರು, ತಳ್ಳಿ ಹೋದರು. ಏನು ಮಾಡಲಿ, ಏನು ಮಾಡಲಿ? ನೋಡಲು ನೋಡಲು ಕಣ್ಗಳಿಲ್ಲ, ನಡೆಯಲು ನಡೆಯಲು ಕೈ ಕಾಲುಗಳಲ್ಲಿ ಶಕ್ತಿ ಇಲ್ಲ. ಪರಮಾತ್ಮ, ಅಯ್ಯೋ ವಿಧಿಯೇ ವಿಧಿಯೇ. ಅಣ್ಣ ತಮ್ಮಂದಿರೇ, ಅಣ್ಣ ತಮ್ಮಂದಿರೇ, ನಿಮಗೆ ಕೈ ಮುಗಿದು ಬೇಡುತ್ತೇನೆ, ಕೈ ಮುಗಿದು ಬೇಡುತ್ತೇನೆ. ಅಣ್ಣ ತಮ್ಮನಿಗಾಗಲಿ ತಮ್ಮ ಅಣ್ಣನಿಗಾಗಲಿ ಮೋಸವನ್ನು ಮಾಡಬೇಡಿ, ಮೋಸವನ್ನು ಮಾಡಬೇಡಿ. ಹುಟ್ಟುವಾಗ ಹುಟ್ಟುವಾಗ ಒಂದೇ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದ ನಾವುಗಳು ಬೆಳೆಯುತ್ತಾ ಬೆಳೆಯುತ್ತಾ ಆಸೆ ಎಂಬ ವ್ಯಾಮೋಹಕ್ಕೆ ಸಿಲುಕಿ ದಾಯಾದಿಗಳಾಗುತ್ತೇವೆ. ಬೇಡಿ ಬೇಡಿ, ಈ ಪ್ರಪಂಚದಲ್ಲಿ ದಾಯಾದಿ ಎಂಬ ಪದವನ್ನು ತೊಡೆದು ಹಾಕಿ, ತೊಡೆದು ಹಾಕಿ. ಅಣ್ಣ ತಮ್ಮಂದಿರಾಗಿಯೇ ಬಾಳಿ, ಅಣ್ಣ ತಮ್ಮಂದಿರಾಗಿಯೇ ಬಾಳಿ. ಪರಮಾತ್ಮ, ನನಗೆ ಸೂರ್ಯಾಸ್ತಮಯ ಯಾವುದು, ಉದಯ ಯಾವುದು ಒಂದು ಗೋಚರಿಸುತ್ತಿಲ್ಲವಲ್ಲ. ಈಗ ನಾನು ಏನು ಮಾಡಲಿ? ಹಕ್ಕಿ ಪಕ್ಷಿಗಳಾದರೂ ಸ್ವತಂತ್ರವಾಗಿ ಒಂದು ಗೂಡನ್ನು ಕಟ್ಟಿಕೊಂಡು ವಾಸ ಮಾಡುವು. ಪಾಪಿ, ಈ ಪಾಪಿ ಕೃತವರ್ಮ, ನಿನಗೆ ಯಾವ ಗೂಡು ಇಲ್ಲದಂತಾಯಿತಲ್ಲ, ಯಾವ ಗೂಡು ಇಲ್ಲದಂತಾಯಿತಲ್ಲ. ಈ ಘೋರಾರಣ್ಯದಲ್ಲಿ ನನಗೆ ದಾರಿ ತೋರಿಸುವವರು ಯಾರು? ದಾರಿ ತೋರಿಸುವವರು ಯಾರು? ನನ್ನ ಶಾಪ ವಿಮೋಚನೆ ಯಾವಾಗ? ಈಗ ನಾನು ಏನು ಮಾಡಲಿ? ಪರಮಾತ್ಮ, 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 ಕೃಷ್ಣ ಪರಮಾತ್ಮ, ಪರಮಾತ್ಮ, ಈಗ ನಾನು ಎಲ್ಲಿ ಹೋಗಲಿ, ಎಲ್ಲಿ ಹೋಗಲಿ? ಹ ಹ,
ನಾರಾಯಣ ನಾರಾಯಣ. ಅಯ್ಯ,
ಯಾರು ಯಾರು ನೀವು?
ಅಯ್ಯ
ಈ ಘೋರಾರಣ್ಯದಲ್ಲಿ ಬರುತ್ತಿರಲು ಸಮಾಚಾರವೇನು?
ನಾರಾಯಣ ನಾರಾಯಣ. ದೇವರ್ಷಿ ನಾರದನು.
ಆ ನಾರದರೇ, ನಾರದರೇ, ಇದೋ ಇದೋ ನಿಮ್ಮ ಪಾದವನ್ನು ಮುಟ್ಟಿ ನಮಸ್ಕರಿಸುವೆನು ನಾರದರೇ.
ಹೌದು ಅಯ್ಯ, ನಿಧಾನವಾಗಿ ಮೇಲೇಳು.
ಪೂಜ್ಯರೇ,
ನೀನು ಯಾರು? ಈ ಘೋರಾರಣ್ಯದಲ್ಲಿ ಅಂಧನಾಗಿ ಅಲೆದಾಡಲು ಕಾರಣವೇನು?
ಪೂಜ್ಯರೇ, ನಾನೊಬ್ಬ ಅನಾಥನು, ತಂದೆ ತಾಯಿಗಳಿಲ್ಲದ ಅನಾಥನು.
ನಾರಾಯಣ, ಶಿವ ಶಿವ,
ರಾಜ್ಯದ ಆಸೆಗೋಸ್ಕರವಾಗಿ ನನ್ನ ಅಣ್ಣ ತಮ್ಮಂದಿರು ರಾಜ್ಯ ಕೋಶಾದಿಗಳನ್ನು ಕಿತ್ತುಕೊಂಡು ನನ್ನನ್ನು ಅಂಧನನ್ನಾಗಿ ಮಾಡಿ ಈ ಘೋರಾರಣ್ಯದಲ್ಲಿ ತಳ್ಳಿ ಹೋದರು ಸ್ವಾಮಿ, ತಳ್ಳಿ ಹೋದರು.
ನಾರಾಯಣ ನಾರಾಯಣ.
ನನಗೆ ತಾವೇ ಮಾರ್ಗದರ್ಶನವನ್ನು ನೀಡಬೇಕು ಪೂಜ್ಯರೇ, ಮಾರ್ಗದರ್ಶನವನ್ನು ನೀಡಬೇಕು ಪೂಜ್ಯರೇ.
ಅಯ್ಯ, ಹಾಗಾದರೆ ನಿನ್ನ ನಾಮಾಂಕಿತವೇನು?
ಪೂಜ್ಯರೇ, ಪೂಜ್ಯರೇ, ಈ ದೌರ್ಭಾಗ್ಯನನ್ನು ಕೃತವರ್ಮನೆಂದು ಕರೆಯುವರು ಸ್ವಾಮಿ, ಕೃತವರ್ಮನೆಂದು ಕರೆಯುವರು.
ನಾರಾಯಣ ನಾರಾಯಣ. ನನ್ನ ತಂದೆಯವರು ಹೇಳಿದಾತನು ಈತನೇ ಇರಬೇಕು. ಹಾಗಲಿ. ನಾರಾಯಣ ನಾರಾಯಣ. ಕೃತವರ್ಮ, ಚಿಂತಿಸಬೇಡ.
ಪೂಜ್ಯರೇ,
ನೀನು ಶ್ರೇಯೋವಂತನಾಗಿ ಬಾಳಲು ನಿನಗೊಂದು ಮಾರ್ಗವಿರುವುದು.
ಪೂಜ್ಯರೇ, ಪೂಜ್ಯರೇ, ನಾನು ಶ್ರೇಯೋವಂತನಾಗಿ ಬಾಳಲು ಮಾರ್ಗವಿರುವುದೇ ಪೂಜ್ಯರೇ?
ಕೃತವರ್ಮ, ಹೌದು ಹೌದು ಕೃತವರ್ಮ.
ಬೇಗ ಹೇಳಿ ಪೂಜ್ಯರೇ, ಬೇಗ ಹೇಳಿ
ನಾರಾಯಣ ನಾರಾಯಣ. ಕೃತವರ್ಮ, ಕೇಳು.
ಪೂಜ್ಯರೇ.
ಮಹಾಮಹಿಮನು, ಭಕ್ತವತ್ಸಲನು, ಭಕ್ತರು ಕರೆದೊಡನೆ ಓಡಿ ಬಂದು ಸಕಲೈಶ್ವರ್ಯಗಳನ್ನು ನೀಡಬಲ್ಲಾತನು. ಈ ಜಗನ್ನಾಟಕ ಸೂತ್ರಧಾರಿಯೂ ಆದ ಆ ಶ್ರೀಕೃಷ್ಣ ಪರಮಾತ್ಮನ ದಿವ್ಯ ನಾಮಸ್ಮರಣೆಯಾಗಿರುವುದು ಕೃತವರ್ಮ, ನಾಮಸ್ಮರಣೆಯಾಗಿರುವುದು
<laughs> ಪೂಜ್ಯರೇ, ಶ್ರೀಕೃಷ್ಣ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡುವುದರಿಂದ ನನ್ನ ಕರ್ಮ ವಿಮೋಚನೆಯಾಗಲು ಸಾಧ್ಯವೇ ಪೂಜ್ಯರೇ?
ಕೃತವರ್ಮ. ಹೌದೌದು.
ಇದು ಪರಿಹಾಸ್ಯವಲ್ಲ ತಾನೇ ಪೂಜ್ಯರೇ?
ನಾರಾಯಣ ನಾರಾಯಣ. ಇದು ಪರಿಹಾಸ್ಯವಲ್ಲ ಕೃತವರ್ಮ, ಕೇಳು.
ಪೂಜ್ಯರೇ,
ಶ್ರೀಕೃಷ್ಣ ಪರಮಾತ್ಮನ ಬಾಲ್ಯ ಸ್ನೇಹಿತನಾದ ಸುಧಾಮನು ಹೆಂಡತಿ ಮಕ್ಕಳೊಡನೆ ಅತ್ಯಂತ ದಾರಿದ್ರನಾಗಿ ಸದಾ ಕಾಲದಲ್ಲಿಯೂ ಆ ಪರಮಾತ್ಮನ ದಿವ್ಯನಾಮವನ್ನು ಸ್ಮರಿಸುತ್ತಿರಲು ಪರಮಾತ್ಮನು ಪ್ರತ್ಯಕ್ಷನಾಗಿ ಸಕಲೈಶ್ವರ್ಯಗಳನ್ನು ಕೊಡಲಿಲ್ಲವೇ? ಹಾಗೆಯೇ ಆ ಪರಮಾತ್ಮನ ದಿವ್ಯನಾಮದಿಂದ ನಿನಗೆ ಇಂದಿನ ಸದ್ಗತಿಯು ದೊರೆಯುವುದರಲ್ಲಿ ಸಂಶಯವಿಲ್ಲ ಕೃತವರ್ಮ, ಸಂಶಯವಿಲ್ಲ.
ಪೂಜ್ಯರೇ, ಶ್ರೀಕೃಷ್ಣ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡುವುದರಿಂದ ನನಗೆ ಇಂದಿನ ಸದ್ಗತಿ ದೊರೆಯುವುದಾದರೆ ನಾನು ಖಂಡಿತವಾಗಿಯೂ ಮಾಡುತ್ತೇನೆ ಪೂಜ್ಯರೇ, ಖಂಡಿತವಾಗಿಯೂ ಮಾಡುತ್ತೇನೆ
ಹೌದು. ನಾರಾಯಣ ನಾರಾಯಣ. ಕೃತವರ್ಮ, ವೃಥಾ ಕಾಲಹರಣವೇಕೆ?
ಪೂಜ್ಯರೇ.
ಹೀಗೆ ಬಾ, ಆ ಪರಮಾತ್ಮನ ದಿವ್ಯನಾಮವನ್ನು ನಾನು ನಿನಗೆ ಉಪದೇಶಿಸುವೆನು.
ಆಗಬಹುದು ಪೂಜ್ಯರೇ, ಆಗಬಹುದು.
ಹಾ ಪರಮಾತ್ಮ ಪರಮಾತ್ಮ ಪರಮಾತ್ಮ.
<laughs> ನಾರಾಯಣ ನಾರಾಯಣ. ಕೃತವರ್ಮ, ಈ ಪರಮಾತ್ಮನ ನಾಮವನ್ನು ಸದಾ ಕಾಲದಲ್ಲಿಯೂ ಎಡಬಿಡದೆ ಪಠಿಸುತ್ತಲಿರು.
ಪೂಜ್ಯರೇ,
ಆ ಪರಮಾತ್ಮನು ನಿನ್ನನ್ನು ಅನುಗ್ರಹಿಸಿ ಕಾಪಾಡುವನು.
ಪೂಜ್ಯರೇ, ನೀವು ಶ್ರೀಕೃಷ್ಣ ಪರಮಾತ್ಮನ ನಾಮಸ್ಮರಣೆಯನ್ನು ನನಗೆ ಉಪದೇಶಿಸಿದ ನಂತರ ಶ್ರೀಕೃಷ್ಣನೇ ನನ್ನ ಹೃದಯದಲ್ಲಿ ನೆಲೆಸಿದಂತಾಯಿತು ಪೂಜ್ಯರೇ, ನನ್ನ ಹೃದಯದಲ್ಲಿ ನೆಲೆಸಿದಂತಾಯಿತು.
ಕೃತವರ್ಮ, ನಾರಾಯಣ ನಾರಾಯಣ
ಇಂದಿನಿಂದ ಗುರುವೇ ನೀವೇ ನನ್ನ ಕುಲಗುರುಗಳು. ಪೂಜ್ಯರೇ, ಇದು ನಿಮ್ಮ ಪಾದವನ್ನು ಮುಟ್ಟಿ ನಮಸ್ಕರಿಸುತ್ತೇನೆ, ನಿಮ್ಮ ಪಾದವನ್ನು ಮುಟ್ಟಿ ನಮಸ್ಕರಿಸುತ್ತೇನೆ.
ನಾರಾಯಣ. ಕೃತವರ್ಮ,
ಗುರುವೇ, ಗುರುವೇ ಪರಬ್ರಹ್ಮ ಸ್ವರೂಪ ಗುರುವೇ
ನಾರಾಯಣ ನಾರಾಯಣ
ಗುರುವೇ ಪರಬ್ರಹ್ಮ ಸ್ವರೂಪ ಗುರುವೇ ಆದಿ ಗುರುವೇ ಅನಾದಿ ಗುರುವೇ
ನಾರಾಯಣ.
ಗುರುವೇ ಆದಿ ಗುರುವೇ ಅನಾದಿ ಗುರುವೇ ಚರಾಚರ ವೇದ ಸ್ವರೂಪ ಗುರುವೇ
ಕೃತವರ್ಮ,
ಗುರುವೇ ಚರಾಚರ ವೇದ ಸ್ವರೂಪ ಗುರುವೇ ಪರಬ್ರಹ್ಮ ಸ್ವರೂಪ ಗುರುವೇ
ನಾರಾಯಣ ನಾರಾಯಣ
ಓಂಕಾರವನ್ನೇ ಜಂಕರಿಸುತ್ತ ಬಾ ಗುರುವೇ
ನಾರಾಯಣ ನಾರಾಯಣ
ಓಂಕಾರವನ್ನೇ ಜಂಕರಿಸುತ್ತ ಬಾ ಕಿಂಕರರನ್ನು ಪೊರೆ ನಾದ ಸ್ವರೂಪ ಕಿಂಕರರನ್ನು ಪೊರೆ ನಾದ ಸ್ವರೂಪ ಗುರುವೇ ಪರಬ್ರಹ್ಮ ಸ್ವರೂಪ ಗುರುವೇ ಆದಿ ಗುರುವೇ ಅನಾದಿ ಗುರುವೇ ಗುರುವೇ ಆದಿ ಗುರುವೇ ಅನಾದಿ ಗುರುವೇ ಚರಾಚರ ವೇದ ಸ್ವರೂಪ
ನಾರಾಯಣ ನಾರಾಯಣ
ಗುರುವೆ ಚರಾಚರ ವೇದ ಸ್ವರೂಪ, ಗುರುವೇ ಪರಬ್ರಹ್ಮ ಸ್ವರೂಪ ಸ್ವರೂಪ ಸ್ವರೂಪ.
ನಾರಾಯಣ ನಾರಾಯಣ.
ಗುರುವಿ, ಹಿಂದಿನಿಂದ ನೀವೇ ನನ್ನ ಕುಲಗುರುಗಳು. ನೀವು ಹೇಳಿದ ಹಾಗೆ ಶ್ರೀಕೃಷ್ಣ ಪರಮಾತ್ಮನ ಧ್ಯಾನವನ್ನು ಮಾಡುತ್ತಾ ಕಾಲವನ್ನು ಕಳೆಯುವೆನು, ಕಾಲವನ್ನು ಕಳೆಯುವೆನು. ಪರಮಾತ್ಮ ಕೃಷ್ಣ, ಎಲ್ಲಿರುವೆ ತಂದೆ?
ಆಗಬಹುದು ಕೃತವರ್ಮ.
ಬಾ ತಂದೆ, ಬಾ ತಂದೆ, ಬಾ ತಂದೆ ಶ್ರೀಕೃಷ್ಣನೇ, ಶರಣಾಗತ ಪಾಲನ.
ನಾರಾಯಣ ನಾರಾಯಣ
ಬಾ ತಂದೆ ಶ್ರೀಕೃಷ್ಣನೇ, ಶರಣಾಗತ ಪೋಲನ, ಭವತಾರಣ ಕರುಣಾಗನ. ಭವತಾರಣ ಕರುಣಾಗನ, ಕಾಪಾಡು ಕಾಪಾಡು ನಿನ್ನ ಭಕ್ತನ.
ನಾರಾಯಣ ನಾರಾಯಣ. ನನ್ನ ತಂದೆಯವರು ಹೇಳಿದಂತೆ ಕೃತವರ್ಮನಿಗೆ ಪರಮಾತ್ಮನಲ್ಲಿ ಭಕ್ತಿಯುಂಟಾಯಿತು.